ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಶಾಲಾ ಆಟದ ಮೈದಾನ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ವಿದ್ಯಾರ್ಥಿಗಳೇ ಕಾಮಗಾರಿಯನ್ನು ಪೂರ್ಣಗೊಳಿಸಲು ಮುಂದಾಗಿರುವ ಘಟನೆ Mandya ತಾಲೂಕಿನ ಹಳೆಬೂದನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಂಡುಬಂದಿದೆ. ಇಲ್ಲಿನ ಬೂದನೂರು ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿಯಿಂದ ಬೇಸತ್ತ ವಿದ್ಯಾರ್ಥಿಗಳು ತಾವೇ ಆಟದ ಮೈದಾನ ಸಿದ್ಧಪಡಿಸಿ ಆಡಳಿತಕ್ಕೆ ಸೆಡ್ಡು ಹೊಡೆದಿದ್ದು, ಶಾಲಾ ಆವರಣದಲ್ಲಿ ಕಬಡ್ಡಿ, ಖೋಖೋ ಹಾಗೂ ರನ್ನಿಂಗ್ ಟ್ರ್ಯಾಕ್ ಮಾಡಲು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ಮಂಜೂರಾಗಿದೆ. ಕಾಮಗಾರಿ ಆರಂಭಿಸಿದ ಗ್ರಾಮ ಪಂಚಾಯಿತಿ ಮೈದಾನ ಅಗೆದು ಗುಂಡಿ ಮಾಡಿ ಆರು ತಿಂಗಳಾಗಿದೆ. ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅಗೆದ ಮಣ್ಣು ತೆರವುಗೊಳಿಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಆಟದ ಮೈದಾನದ ಗುಂಡಿ ಮುಚ್ಚದೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮದ ಯುವಕರ ಕ್ರೀಡಾ ಚಟುವಟಿಕೆಗಳಿಗೆ ತೊಡಕುಂಟು ಮಾಡಿರುವುದಾಗಿ ವಿದ್ಯಾರ್ಥಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಶಾಲಾ ಮುಖ್ಯೋಪಾಧ್ಯಾಯರು ದೂರು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂಬ ದೂರು ಕೇಳಿಬರುತ್ತಿದೆ. ಇದರಿಂದ ಬೇಸತ್ತ ಶಾಲಾ ವಿದ್ಯಾರ್ಥಿಗಳು ಕೆಲವೇ ದಿನಗಳಲ್ಲಿ ಆರಂಭವಾಗುವ ಶಾಲಾ ಮಟ್ಟದ ಕ್ರೀಡೆಗಳಿಗೆ ತಾಲೀಮು ನಡೆಸುವ ಸಲುವಾಗಿ ಸ್ವತಃ ಅವರೇ ಕ್ರೀಡಾಂಗಣ ನಿರ್ಮಿಸಲು ಮುಂದಾಗಿದ್ದಾರೆ.
ನಮಸ್ಕಾರ, ನಾನು ಸರ್ಕಾರಿ ಪ್ರೌಢಶಾಲೆ ಹಳೆಬೂದನೂರಿನ ವಿದ್ಯಾರ್ಥಿ. ನಮ್ಮ ಶಾಲೆಯಲ್ಲಿ ಸ್ಪೋರ್ಟ್ಸ್ ಆಡೋಕ್ಕೆ ಕೋರ್ಟ್ ಇಲ್ಲ. ಕೋರ್ಟ್ ಮಾಡ್ತೀನಿ ಅಂತ ಆರು ತಿಂಗಳ ಹಿಂದೆ ಪಂಚಾಯ್ತಿಯವರೆಲ್ಲ ಗುಂಡಿ ತೆಗೆದ್ರು. ಗುಂಡಿ ಎಲ್ಲ ಇನ್ನೂ ಮುಚ್ಚಿಲ್ಲ, ಹಂಗಂಗೆ ಐತೆ. ಸ್ಪೋರ್ಟ್ಸ್ ಆಡೋಕೆ ಆಡ ಆಗ್ತಾಯಿಲ್ಲ. ಇವಾಗ ನಾವೇ ಎಲ್ಲ ಕೋರ್ಟ್ ರೆಡಿ ಮಾಡ್ಕೊತಿದ್ದೀವಿ. ಸ್ಪೋರ್ಟ್ಸ್ ಬೇರೆ ಹತ್ರ ಬಂತು. ದಯವಿಟ್ಟು ಪಂಚಾಯ್ತಿಯವರು ಕೋರ್ಟೆಲ್ಲ ರೆಡಿ ಮಾಡಿಕೊಡಿ.
ಯಾವ ಕೋರ್ಟ್ ಮಾಡ್ತಿದ್ದೀರಪ್ಪ?
ಕಬಡ್ಡಿ ಕೋರ್ಟು,
ಯಾವ್ಯಾವ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತೀರಿ?
ತ್ರ throwball, kabaddi court, volleyball, badminton ಎಲ್ಲ ಸ್ಪೋರ್ಟ್ಸ್ ಐತೆ ಸರ್.
ಹ್ಞೂ,
ಇವಾಗ ರೆಡಿ ಮಾಡಿಕೊಟ್ಟಿಲ್ಲ ಅವರು. ಅದಕ್ಕೆ ನಾವು ಸ್ಪೋರ್ಟ್ಸ್ ಬೇರೆ ಹತ್ರ ಬಂತಲ್ಲ, ಟ್ರೈನಿಂಗ್ ತಗೊಳಕ್ಕೆ ಆಯ್ತಾಯಿಲ್ಲ. ಅದಕ್ಕೆ ನಾವೇ ರೆಡಿ ಮಾಡ್ಕೊಂಡು ಆಟ ಆಡ್ತಾಯಿದ್ದೀವಿ. ಅವ್ರಿಗೆ ಸ್ವಲ್ಪ ಹೇಳಿ ಅಂಕಲ್ ಮಾಡೋಕ್ಕೆ.
ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ಆಯುಷ್ ಗೌಡ ಅಂತ.
Mandya ತಾಲೂಕಿನ ಬೂದನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಏನು ಮೂರು ಲಕ್ಷ ರು ವೆಚ್ಚದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಆರು ತಿಂಗಳಿಂದ ಅನುಷ್ಠಾನಗೊಳಿಸಲಾಗಿದೆ. ಏನು ಗುಂಡಿಯನ್ನು ತೆಗೆದಿದ್ದಾರೆ, ಆ ಗುಂಡಿಗೆ ಮಣ್ಣಾಕೋಕೆ ಒಂದೂವರೆ ಲಕ್ಷ ರೂಪಾಯಿ ಈಗ ಅನುದಾನವನ್ನು ಮಂಜೂರಾಗಿದ್ದರೂ ಕೂಡ ಸ್ಥಳೀಯ ಗ್ರಾಮ ಪಂಚಾಯತಿ ಗಮನ ಹರಿಸ್ತದೆ. ಶಾಲಾ ಮಕ್ಕಳು ಬೇಸತ್ತು ಆರು ತಿಂಗಳಿಂದ ಆಟ ಆಡೋಕ್ಕೆ ಅನಾನುಕೂಲ ಉಂಟಾಗಿ ಇವತ್ತು ಈ ಥರದ ನುಜ್ಗಲ್ ಹಾಕೊಂಡು ಆಟ ಆಡೋಕ್ಕೆ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳು ಮುಚ್ಚೋಗುವಂಥ ಸಂದರ್ಭದಲ್ಲಿ ಈ ಏನು ಸ್ಥಳೀಯ ಗ್ರಾಮ ಪಂಚಾಯತಿ ಆಡಳಿತದ ನಿರ್ಲಕ್ಷ್ಯದಿಂದ ಇದೊಂಥರ ಅವ್ಯವಸ್ಥೆ ಆಗಿದೆ. ಮಕ್ಕಳು, ಶಾಲಾ ಮಕ್ಕಳು ಇವತ್ತು ಏನು ಆಟದ ಮೈದಾನವನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಸಿದ್ಧಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಏನು ಶಿಕ್ಷಣ ಸಚಿವರು, ಏನು ಶಿಕ್ಷಣ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಕೂಡ ಈ ಪಂಚಾಯತ್ನ ಅವ್ಯವಸ್ಥೆ ಮತ್ತು ದುರಾಡಳಿತದ ವಿರುದ್ಧ ದಯಮಾಡಿ ಕ್ರಮ ವಹಿಸಬೇಕು ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.
ಏನು ಇಪ್ಪತ್ತೈದು ವರ್ಷ ಸರಿಯಾಗಿ ಬರಲಿಲ್ಲ ಕತೆ ಹೆಂಗೈತೆ.